ನಮಸ್ಕಾರ, ನಾನು ವೈದ್ಯ ಎಲ್ದೋಸ್ ಮಾತಾಡ್ತಾ ಇದ್ದೀನಿ Nadi paramparika Ayurveda ದಿಂದ. ಇವತ್ತು ನಿಮ್ಗೊಂದು ವಿಶೇಷವಾದ ಗಿಡವನ್ನು ಪರಿಚಯ ಮಾಡ್ಕೊಡ್ತೀನಿ. ನೋಡಿ, ಇದೇ ಸಿಂಧೂರ. ಸಿಂಧೂರ ಸಿಂಧೂರ ಆಕ್ಚುಲಿ ಇದೇ ಗಿಡದ ಕಾಯಿಯ ಒಳಗೆ ಇರುವಂತ ಬೀಜದಿಂದ ಬಂದಂತಹ ಏನ್ ಬಣ್ಣ ಇರುತ್ತೆ ಅದರಿಂದನೇ ನಾವು ಸಿಂಧೂರವನ್ನ ತಯಾರು ಮಾಡ್ತಾರೆ. ನಿಮಗೆ ನೋಡ್ತೀವಿ ನೋಡಿ, ಇದೇ ಸಿಂಧೂರ. ನೋಡಿ, ಎರಡು ವಿಧವಾಗಿ ಬರುತ್ತೆ. ಒಂದು ಇದರಲ್ಲಿ ಈ ತರ ಒಂದು ಬ್ರೌನ್ ಕಲರ್ ಕಾಯಿ ಬರುತ್ತೆ, ಇನ್ನೊಂದರಲ್ಲಿ ಗ್ರೀನ್ ಕಲರ್ ಬರುತ್ತೆ. ಗ್ರೀನ್ ಕಲರ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಇದು ಕಾಯಿ ಅಂತ.
ಓಪನ್ ಮಾಡಿಸ್ತೀನಿ.
ನೋಡಿ ನೋಡಿ, ಈ ತರ ಮುಳ್ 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 ಮುಳ್ಳು ಇರುತ್ತೆ ಇದ್ರ ಮೇಲೆ. ಬಟ್ ನಿಮಗೇನು ಹಾರ್ಮ್ ಮಾಡಲ್ಲ, ಇದು ಚುಚ್ಚೋದೇನಿಲ್ಲ. ನೋಡಿ, ಓಪನ್ ಮಾಡಿದ್ರೆ ಈ ತರ ಒಂದು ಲೇಯರ್ ಬರುತ್ತೆ. ನೋಡಿ, ಆಗ್ಲೇ ಅದರಲ್ಲಿ ಓಪನ್ ಮಾಡಿದ ತಕ್ಷಣ ಕಲರ್ ಬಿಡ್ತು, ಕಲರ್ ಬಿಟ್ಟಿದೆ. ನೋಡಿ, ಆಗ್ಲೇ ಕಲರ್ ಬಿಟ್ಟಿದೆ. ಹ್ಮ್ ಇದು ಆಲ್ಮೋಸ್ಟ್ ಬಲ್ತಿದೆ ಇದು ಕಾಯಿ. ನೀವು ಒಣಗಿಸ್ಬಿಟ್ರೆ ಇದ್ರಲ್ಲಿ ನೀವು ಈ ಬೀಜನ ಒಣಗಿಸಿ ಇಟ್ಕೊಂಡು ನೀವು ಸಿಂಧೂರವಾಗಿ ಆಯಿಲ್ ಮಿಕ್ಸ್ ಮಾಡಿಬಿಟ್ಟು ಯಾವ್ದಾದ್ರು ಕೊಬ್ಬರಿ ಎಣ್ಣೆ ಯಾವ್ದಾದ್ರು ಮಿಕ್ಸ್ ಮಾಡಿ ಸಿಂಧೂರವಾಗೂ ಬಳಸ್ಬೋದು. ಅಥವಾ ಈ ಫುಡ್ಗಳಿಗೆ ನೀವು ಕಲರ್ ಹಾಕೋತಿರಲ್ಲ ಅಡುಗೆಗೆಲ್ಲ, ಅದು ನೀವು ಆರ್ಟಿಫಿಷಿಯಲ್ ಕಲರಲ್ಲಿ ಹಾಕೋದ್ರಿಂದ ಇದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ನೋಡಿ, ಇದು ಓಪನ್ ಮಾಡಿ ಇದ್ರೊಳಗೆ ಒಂದು ಲೇಯರ್ ಬರುತ್ತೆ. ನೋಡಿ, ಈ ಥರ ಬರುತ್ತೆ. ನೋಡಿ, ಒಂದು ಥ್ರೋ ಮಾಡ್ತೀನಿ. ಇದೇ ಸಿಂಧೂರ. ನೋಡಿ, ಆಗಲೇ ಕೈಯಲ್ಲಿ ಅಂಟ್ಕೊಂಡು ನಾನಿನ್ನು ಇದು ಮಾಡೇ ಇಲ್ಲ. ಆ್ಯಕ್ಚುಲಿ ಇನ್ನು ನಾನು ಸ್ಮ್ಯಾಶ್ ಮಾಡಿಲ್ಲ, ಆಗಲೇ ಕಲರ್ ಬಿಟ್ಟಿದೆ. ಇದನ್ನು ಸುಮ್ಮನೆ ಈಗ ಸ್ಮ್ಯಾಶ್ ಮಾಡಿದ್ರೆ ಸಾಕು. ನೋಡಿ, ಇನ್ನು ಪೂರ್ತಿ ಸ್ಮ್ಯಾಶ್ ಮಾಡಿದ್ರೆ ಇನ್ನೂ ಕಲರ್ ಬರುತ್ತೆ. ನೋಡಿ, ಇದನ್ನು ನೀವು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡು ಫುಡ್ ನೀವು ಏನು ನೀವು ಫುಡ್ ಏನು ಪ್ರಿಪೇರ್ ಮಾಡ್ತೀರಿ ಅದಕ್ಕೆ ಕಲರ್ ಆಗೋದು ಇದನ್ನು ಬಳಸ್ಕೊಬೋದು.
ಇದರ ಬಣ್ಣವನ್ನು ಲಿಪ್ಸ್ಟಿಕ್ ಆಗಿ ಕೂಡ ಬಳಸ್ಬೋದು. ಆರೋಗ್ಯಕ್ಕೆ ಯಾವುದೇ ತೊಂದರೆ ಇಲ್ಲ. ಬೇರೆ ಎಲ್ಲ ಕೆಮಿಕಲ್ಗಿಂತ ಇದು ಒಳ್ಳೆಯದು.
ಕಲರ್ ನೋಡಿ, ಇದೇ ಗ್ರೀನ್ ಕಲರು. ಬಟ್ಟು ಮೇಲ್ಗಡೆ ಲೇಯರ್ ಮಾತ್ರ ಗ್ರೀನ್ ಇರುತ್ತೆ, ಅದು ಬ್ರೌನ್ ಇರುತ್ತೆ, ಇದು ಗ್ರೀನ್ ಇರುತ್ತೆ. ಬಟ್ ಒಳಭಾಗ ನಿಮಗೆ ಎಲ್ಲ ಸೇಮ್ ಆಗಿರುತ್ತೆ. ಸೇಮ್ ಒಳಭಾಗದಲ್ಲಿ ಎಲ್ಲದೂ ನಿಮಗೆ ಕಲರ್ ಏನು ಚೇಂಜಸ್ ಬರೋದಿಲ್ಲ. ಇದು ಕೂಡ ನೋಡಿ ಅಷ್ಟೇ ಬರುತ್ತೆ. ನೀವು ಅಷ್ಟೇ ಇದು ನಿಮಗೆ ಕೆಲವು ಕಡೆ ಈ ಗಿಡ ನಿಮಗೆ ಸಿಗ್ಬೋದು. ಬೆಂಗಳೂರಿನಲ್ಲಿ ಕೆಲವು ಕಡೆ ರೋಡ್ ಬದಿ ಕೂಡ ಈ ಗಿಡನ ನಟ್ಟಿದ್ರೆ ತುಂಬ ಜನಕ್ಕೆ ಇದು ಸಿಂಧೂರದ್ದು ಗಿಡ ಅಂತ ಗೊತ್ತಿಲ್ಲ. ಸಿಕ್ಕರೆ ನೀವು ಇದನ್ನ ಈ ಒಳಗಡೆ ಇರೋ ಬೀಜ ಎಲ್ಲ ಕಲೆಕ್ಟ್ ಮಾಡಿ ಡ್ರೈ ಮಾಡಿ ಇಟ್ಕೊಳ್ಬೋದು, ಬಳಸ್ಬೋದು ನೀವು. ಇದು ಕಲರ್ ಆಗಿ ಬಳಸೋದ್ರಿಂದ ನಿಮ್ಗೆ ಆರೋಗ್ಯಕ್ಕೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಆರೋಗ್ಯಕ್ಕೆ ಒಳ್ಳೆಯದೇ ಆಗುತ್ತೆ ಬಿಟ್ಟರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಯಾರು ಬೇಕಾದ್ರೂ ಬಳಸ್ಬೋದು, ಏನೂ ಸಮಸ್ಯೆ ಇಲ್ಲ. ಧನ್ಯವಾದ, ನಮಸ್ಕಾರ.